SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಹೆಚ್ಚಾಗಿ ರೈತಾಪಿ ಜನರು ಇದ್ದು, ಸಕಾಲದಲ್ಲಿ ಉತ್ತಮ ಮಳೆಯಾಗಿ ಬೆಳೆ ಬೆಳೆದು ಕ್ಷೇತ್ರದ ಜನತೆಯು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯಲಿ ಎಂದು ರಾಜೀವ್ ಗೌಡರು ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ಅಬ್ಲೂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡಿಹಳ್ಳಿ ಗ್ರಾಮದ ಶ್ರೀ ಪಾರ್ವತಾಂಬ ಸಮೇತ ಶ್ರೀ ಸೋಮೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವದಲ್ಲಿ ಭಾಗಿಯಾಗಿದ್ದ ರಾಜೀವ್ ಗೌಡರು ಮೊದಲಿಗೆ ದೇವರ ದರ್ಶನ ಪಡೆಯಲು, ನಂತರ ರಥೋತ್ಸವದಲ್ಲಿ ಭಾಗಿಯಾಗಿ ಈ ಕ್ಷೇತ್ರದ ರೈತಾಪಿ ವರ್ಗದ ಅಭಿವೃದ್ಧಿಗೆ ದೇವರಲ್ಲಿ ಪ್ರಾರ್ಥಿಸಿದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಇತಿಹಾಸ ಪ್ರಸಿದ್ಧ ಗುಡಹಳ್ಳಿಯಲ್ಲಿ ಸೋಮೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಬಹಳ ಅದ್ಧೂರಿಯಾಗಿ ಸಂಭ್ರಮ ಸಡಗರದಿಂದ ಶ್ರದ್ಧಾಚರಣೆಯಿಂದ ಬಹಳ ಸೊಗಸಾಗಿ ರಥೋತ್ಸವ ನೆರವೇರಿತು. ಆ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಸುತ್ತಮುತ್ತಲ ಅಬ್ಲೂಡು ಗ್ರಾಮಸ್ಥರು, ಮುಖಂಡರುಗಳು, ಎಲ್ಲ ನಮ್ಮ ಕಾರ್ಯಕರ್ತರು, ಆ ದೇವರ ಭಕ್ತಾದಿಗಳು, ಅಷ್ಟಲ್ಲದೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಭಗವಂತನ ಒಂದು ಸೇವೆಗೆ ಪ್ರತಿಯೊಬ್ಬರು ಕೂಡ ಹಣ್ಣು ಕಾಯಿ ತರೋದ್ರ ಮುಖಾಂತರ ಅವರ ಹರಕೆಗಳನ್ನ ತೀರಿಸೋದಕ್ಕೆ ಏನೋ ಒಂದು ಪೂಜೆ ಕೊಡೋದ್ರ ಮುಖಾಂತರ ಎಲ್ಲರೂ ಬಂದು ಇವತ್ತು ವರ್ಷ ವರ್ಷ ನಡೆಯೋ ಬ್ರಹ್ಮರಥೋತ್ಸವದಲ್ಲಿ ಬಂದು ಎಲ್ಲ ಅವರ ಕಷ್ಟಗಳನ್ನ ಭಗವಂತನಲ್ಲಿ ಒಂದು ಕೋರಿಕೆ ಇಟ್ಟು, ಭಗವಂತ ಒಳ್ಳೇದಾಗ್ಲಿ, ಮುಂದಿನ ವರ್ಷ ಮತ್ತೆ ಬಂದು ಸೇವೆ ಸಲ್ಲಿಸಿ ಹಣ್ಣು ಕಾಯಿ ಕೊಡ್ತೇನೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಕೋರಿಕೆ ಇಟ್ಕೊಂಡು ಹೋಗ್ತಾರೆ. ಅದೇ ರೀತಿ ನಾನು ಕೂಡ ಇವತ್ತು ಆ ಭಗವಂತನಲ್ಲಿ ಒಂದು ಕೋರಿಕೆ ಇಟ್ಟು ನಾನು ಮುಂದೆ ಬರುವಂಥ ವರ್ಷದಲ್ಲಿ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲ್ರಿಗೂ ಆರ್ಥಿಕವಾಗಿ ಅಭಿವೃದ್ಧಿ ಆಗಲಿ, ಒಳ್ಳೆ ಅಭಿವೃದ್ಧಿ ಕಾಣಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಅಂತ ಕೇಳ್ಕೊಳ್ತಾ, ಅದೇ ರೀತಿಯಲ್ಲಿ ಹೆಚ್ಚಾಗಿ ರೈತಾಪಿ ವರ್ಗನೆ ಕೂಡಿರೋದ್ರಿಂದ ಎಲ್ಲ ರೈತರು ಕೂಡ ಆರ್ಥಿಕವಾಗಿ ಸದೃಢವಾಗಿರಲಿ, ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಲಿ, ಬೆಳೆ ಆಗಲಿ, ಓದ್ತಾರಂಥ ವಿದ್ಯಾರ್ಥಿಗಳಿಗೆಲ್ಲ ಒಳ್ಳೆ ಉದ್ಯೋಗಾವಕಾಶಗಳು ಕೂಡ ದೊರಕಲಿ, ಎಲ್ಲ ವ್ಯಾಪಾರಸ್ಥರುಗಳು ಒಳ್ಳೆ ವ್ಯಾಪಾರ ಆಗಿ ಒಟ್ಟಾರೆ ಎಲ್ಲ ಜನ ಸಮೂಹಕ್ಕೂ ಕೂಡ ಆ ಭಗವಂತ ಒಳ್ಳೇದನ್ನ ಮಾಡಲಿ ಅಂತ ಹೇಳ್ಬಿಟ್ಟು ಕೋರಿಕೆ ಇಟ್ಟಿದ್ದೀನಿ. ಮುಂದಿನ ವರ್ಷ ಬಂದು ಏನ್ ನಾನು ಕೋರಿಕೆ ಇಟ್ಟಿದ್ದೀನಿ ಆ ಕೋರಿಕೆನ ಪೂಜೆ ಮುಖಾಂತರ ಸಲ್ಲಿಸ್ತೀನಿ ಅನ್ನೋ ಮಾತನ್ನು ಹೇಳ್ತಾ, ಇವತ್ತು ಏನು ಭಕ್ತಾದಿಗಳು ಇವತ್ತು ಇಲ್ಲಿ ಸೋಮೇಶ್ವರ ದೇವಸ್ಥಾನಕ್ಕೆ ಬಂದಂತ ಭಕ್ತಾದಿಗಳು ಎಲ್ಲರೂ ಕೂಡ ಉಪವಾಸದಲ್ಲಿ ಬಂದಿರ್ತಾರೆ. ಅವರೆಲ್ಲರೂ ಕೂಡ ಯಾರು ಉಪವಾಸದಲ್ಲಿ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲ ಇಲ್ಲಿ ಇವತ್ತೇನು ಅಭಿವೃದ್ಧಿ ಮಂಡಳಿ ಇದೆ, ಸೋಮೇಶ್ವರ ಅಭಿವೃದ್ಧಿ ಮಂಡಳಿ, ಅವ್ರ ಕಡೆಯಿಂದ ಒಂದು ಅನ್ನದಾನದ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಇವತ್ತೆಲ್ರಿಗೂ ಕೂಡ ಅನ್ನದಾಸೋಹ ನಡೆಸ್ತಿದ್ದಾರೆ. ಅದಕ್ಕೆ ನನ್ನೂ ಕೂಡ ಏನಾದ್ರು ಒಂದು ಕೈಲಾಸ ಸಹಾಯ ನಾನು ಮಾಡಬೇಕು, ಭಗವಂತ ಸೇವೆ ಮಾಡಬೇಕು ಅಂತ ನನ್ನ ಕೈಲಾಸ ಸಹಾಯ ನಾನು ಇವತ್ತು ಮಾಡಿದ್ದೀನಿ. ಆ ದೇವಾಲಯಕ್ಕೆ ಯಾವತ್ತೂ ಕೂಡ ಭಗವಂತನ ಸೇವೆಗೆ ಸದಾ ಸಿದ್ಧವಾಗಿರ್ತೇನೆ. ಆ ಭಗವಂತ ಈ ಕ್ಷೇತ್ರದ ಒಂದು ಅಭಿವೃದ್ಧಿ ಮಾಡೋದಕ್ಕೆ, ಆ ಭಗವಂತನ ಸೇವೆ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಅವಕಾಶ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
ನಂತರ ರಥೋತ್ಸವದಲ್ಲಿ ಭಾಗವಹಿಸುವಂತಹ ಎಲ್ಲಾ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಂಡಿದ್ದು, ಅನ್ನ ಸಂತರ್ಪಣೆ ಕಾರ್ಯಕ್ಕೆ ಚಾಲನೆ ನೀಡಿದ್ರು. ದೇವಾಲಯದ ಅಭಿವೃದ್ಧಿಗೆ 75,000 ರೂಪಾಯಿ ಮೊತ್ತದ ಚೆಕ್ ಅನ್ನು ದೇವಾಲಯ ಕಮಿಟಿಯವರಿಗೆ ವಿತರಣೆ ಮಾಡಿದ್ರು. ನಂತರ ಮಾತನಾಡಿದ ಕೆಪಿಸಿಸಿ ಸದಸ್ಯ ನಾರಾಯಣಸ್ವಾಮಿ ಬಂಗಾರಪ್ಪರವರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿಗೆ, ದೇವಾಲಯಗಳ ಅಭಿವೃದ್ಧಿಗೆ, ಅನ್ನ ಸಂತರ್ಪಣೆ ಕಾರ್ಯಗಳಿಗೆ ಸದಾ ಮುಂಚೂಣಿಯಲ್ಲಿ ನಮ್ಮ ನಾಯಕರಾದ ರಾಜೀವ್ ಗೌಡರು ಮುಂದೆ ಇರುತ್ತಾರೆ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳು ಮಾಡಲು ಈ ಕ್ಷೇತ್ರದ ಜನತೆ ಕೈ ಹಿಡಿಯುತ್ತಾರೆ ಎಂಬ ನಂಬಿಕೆ ಇದೆ ಎಂದು ತಿಳಿಸಿದರು.
ಇಡೀ ಶಿಡ್ಲಘಟ್ಟ ತಾಲೂಕಲ್ಲಿ ಯಾವುದೇ ದೇವಾಲಯಗಳ ಜೀರ್ಣೋದ್ಧಾರಕ್ಕಾಗ್ಬೋದು, ಒಂದು ಅನ್ನ ಸಂತರ್ಪಣೆ ಮಾಡೋದಕ್ಕಾಗ್ಬೋದು, ಆಮೇಲೆ ಬೇರೆ ಬೇರೆ ಯಾವುದೇ ಧಾರ್ಮಿಕವಾದಂಥ ಕೆಲಸಗಳಿಗೆ ಅವರು ಸುಮಾರು ಸತತವಾಗಿ 8 ವರ್ಷಗಳಿಂದ ಸೇವೆ ಮಾಡ್ಕೊಂಡು ಬರ್ತಾ ಇರೋದು ಇಡೀ ನಿಮಗೂ ಗೊತ್ತು, ಇಡೀ ಕ್ಷೇತ್ರದ ಜನರಿಗೂ ಗೊತ್ತು. ನಾನಿಷ್ಟೇ ಈ ಒಂದು ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ಳೋದು, ಅವರಿಗೆ ಇನ್ನೂ ಹೆಚ್ಚಿನ ದಾನ ಮಾಡ್ತಕ್ಕಂಥ ಶಕ್ತಿ ಕೊಟ್ಟು ಮುಂದಿನ ದಿನದಲ್ಲಿ ಇಡೀ ಕ್ಷೇತ್ರದ ಜನ ಅವ್ರನ್ನ ಕೈ ಹಿಡಿತಾರೆ ಅಂತೇಳಿ ನನಗೆ ನಂಬಿಕೆ ಇದೆ. ಈ ಶಾಸಕರಾಗಿ ಈ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು 28ಕ್ಕೆ ನಿಜವಾಗ್ಲೂ ಆಗ್ತದೆ ಅಂತೇಳಿ ಇವತ್ತು ಆ ಸೋಮೇಶ್ವರ ಸ್ವಾಮಿಯಲ್ಲಿ ನಾನು ಹರಕೆ ಇಟ್ಕೊಂಡಿದ್ದೀನಿ. ಇಂಥವರ ಒಂದು ಸೇವೆ ಈ ನಮ್ಮ ತಾಲೂಕಿಗೆ ಬಂದಿರತಕ್ಕಂಥದ್ದು ಸುದೈವ. ಅವ್ರ ಸೇವೆನ ನಾವು ಸದಾ ಉಪಯೋಗಿಸ್ಕೊಳ್ತೀವಿ. ಎಲ್ಲ ಧಾರ್ಮಿಕವಾದಂಥ ಕೆಲಸಗಳಿಗೆ ಅವ್ರನ್ನ ಉಪಯೋಗಿಸ್ಕೊಂಡು ಅವರಿಗೆ ಹೆಚ್ಚಿನ ಒಂದು ಶಕ್ತಿಯನ್ನ ನಾವೆಲ್ಲ ಒಟ್ಟಿಗೆ ಸೇರಿ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇದೇ ಸಂದರ್ಭದಲ್ಲಿ ಸ್ಥಳೀಯ ಯುವ ಮುಖಂಡರಾದ ಮಧುಸೂದನ, ಸುನೀಲ್ ಗೌಡ, ಕೆಂಪಣ್ಣ, ವಕೀಲರಾದ ಕೇಶವ ರೆಡ್ಡಿ, ಹರಿಕೃಷ್ಣ, ಜಿವಿ ಮುನಿನಾರಾಯಣಪ್ಪ, ಚೆನ್ನಪ್ಪ, ನರೇಂದ್ರ ಮೂರ್ತಿ, ಮುನೀಂದ್ರ, ರಾಮಾಂಜನೇಯ, ನಾರಾಯಣಸ್ವಾಮಿ, ಮುನಿತಿಮ್ಮಪ್ಪ ಸೇರಿದಂತೆ ಗುಡಿಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು, ಮುಖಂಡರು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಸೆಂಟರ್ನಾಗ ಜಾಗ ಬಿಟ್ಬಿಡ್ರಿ, ಆಗಿರೋ ಆಚೆ ಬಂದ್ಬಿಡ್ಲಿ.
ಇಲ್ಲಿ ನೋಡ್ರಿ.
ಆಗಿದೆ.